ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಸಾರಾಯಿ ಸಹವಾಸ ಚಟವೊಂದು ಇರುವಾನು, ಇರುಳು ಕುಡಿದು ಬಂದು ಬೈದು ಬೈದಾಡುವನು. ಸಾರಾಯಿ ಸಹವಾಸ ಚಟವೊಂದು ಇರುವಾನು, ಇರುಳು ಕುಡಿದು ಬಂದು ಬಡಿದು ಬೈದಾಡುವನು. ಅಯ್ಯೋ ದೇವ್ರೆ, ನಮ್ಮ ಜೀವನ ಏನಪ್ಪ ಇದು? ಮಗಳು ಫಸ್ಟ್ ಕ್ಲಾಸಲ್ಲಿ ಪಾಸಾಗೋಳೆ ಅಂತ ಖುಷಿ ಪಡ್ಲಾ, ಇಲ್ಲ ಅವಳನ್ನ ಕಾಲೇಜಿಗೆ ಸೇರ್ಸೋಕ್ಕೆ ದುಡ್ಡಿಲ್ವಲ್ಲ ಏನು ಮಾಡಲಿ ಅಂತ ಯೋಚನೆ ಮಾಡಲ? ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಇಂಥ ಕುಡುಕಂಡನ್ ಕಟ್ಕೊಂಡು ಯಾವುದಕ್ಕೆ ಅಂತ ಹೊಡೆದಾಡಲಿ ನಾನು? ಅಕ್ಕಪಕ್ಕದವರು ಆಡ್ಕೋತಾರೆ ಅಂತ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಯಾವತ್ತೋ ಬಿಟ್ಟು ಓಡೋಗಿರುವೆ. ನಾನು ಬಿಟ್ಟು ಹೋದರೆ ಮಕ್ಕಳು ಅನಾಥ ಆಯ್ತವೆ. ಇನ್ನೇನು ನಮ್ಮ ಅಪ್ಪನ ಮನೆಗೆ ಹೋದ್ರೆ ಅಪ್ಪನ ಮನೆಯವ್ರೇನು ಮನೆಗೆ ಸೇರಿಸ್ಕೊಳಕ್ಕಲ್ಲ. ಅದಕ್ಕೋಸ್ಕರ ಇಲ್ಲೇ ಹೊಡೆದಾಡೋದಾಗೈತೆ.
ಓ ಏನಮ್ಮ ಸುಧಾ, ಪಾತ್ರೆ ತೊಳಿತಾ ಇದೀಯಾ?
ಓ ಅಣ್ಣ ನೀವಾ? ಹ್ಞೂ ಅಣ್ಣ, ಪಾತ್ರೆ ತೊಳಿತಾ ಇದ್ದೆ. ಆರಾಮ? ಏನು ಈ ಕಡೆ ಎಲ್ಲ ಬರೋದೇ ಇಲ್ವಲ್ಲ ನೀವು ಇತ್ತೀಚೆಗೆ?
ಎಲ್ಲಿ ಬರೋದಮ್ಮ, ಏನಾದರೂ ಕೆಲಸ ಇದ್ದರೆ ಅಷ್ಟೇ ಅಲ್ವಾ ಬರೋದು. ಎಲ್ಲಿ ನಿಮ್ಮ ಯಜಮಾನಪ್ಪ ಮನೇಲಿಲ್ವಾ?
ಅಯ್ಯೋ ಅವರೆಲ್ಲಿ ಮನೇಲಿ ಇರ್ತಾರೆ ಬನ್ನಿ, ಅವ್ರಿಗೆ 108 ಕೆಲಸ ಹೊರಗಡೆ ಹೋಗ್ತಾ ಇರ್ತಾರೆ.
ಗೊತ್ತು ಬಿಡಮ್ಮ ನಿನ್ಗೆ ಅಣ್ಣಂದು ಏನು ಕೆಲಸ ಅಂತವ, ನಾನು ಗೊತ್ತಿಲ್ದಿರೋದಾ? ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡೋಣ ಅಂತ ಬಂದೆ, ನೀನು ಏನಂತೀಯೋ ಏನೋ.
ಏನಣ್ಣ ಅದು ಹೇಳಿ, ಪರವಾಗಿಲ್ಲ. ಅಲ್ಲ ಇಲ್ಲೆಲ್ಲ ಬೇಡ, ಒಳಗಡೆ ಕುತ್ಕೊಂಡು ಮಾತಾಡ್ಬೋದಾಗಿತ್ತು. ಬನ್ನಿ ಅಣ್ಣ, ಒಳಗಡೆ ಬನ್ನಿ ಮಾತಾಡೋಣ.
ಸರಿ ಅಮ್ಮ ಆಯಿತು.
ಕುತ್ಕೊಳ್ಳಿ ಅಣ್ಣ, ಕಾಫಿನೋ ಟೀನೋ ಏನಾದರೂ ತೊಗೊಬರ್ತೀನಿ, ಕುತ್ಕೊಳ್ಳಿ.
ಇಲ್ಲಮ್ಮ ಏನೂ ಬೇಡ, ಅದೇ ಹೇಳಿದ್ನಲ್ಲ ಒಂದು ವಿಷಯ ಮಾತಾಡಬೇಕಿತ್ತು ಅಂತ. ಅದೇನೂ ಇಲ್ಲ, ನಮಗೆ ಪರಿಚಯದವರು ಒಬ್ಬರು ಹೆಣ್ಣು ನೋಡೋಕೆ ಹೇಳಿದರು. ಆದರೆ ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರೆ, ಅದಕ್ಕೆ ನಿನ್ನ ಮಗಳನ್ನೇನಾದರೂ ಕೊಡ್ತೀಯಾ ಅಂತ ಕೇಳೋಣ ಅಂತ ಬಂದೆ.
ಈಗಿನ SLC ಮುಗ್ದೈತೆ ಅಣ್ಣ, ನನ್ನ ಮಗಳಿಗೆ ಎಲ್ಲಿ ಮದುವೆ ವಯಸ್ಸಾಗೈತೆ, ನಾನು ಇನ್ನೂ ಅವಳನ್ನ ಓದಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅದಕ್ಕೇನಂತಮ್ಮ, ಅವರೇ ಓದಿಸ್ಕೋತಾರೆ ಬಿಡು. ಮನೆ ಕಡೆ ಮಾತ್ರ ಒಂದು ಹೆಸರಿಡಂಗಿಲ್ಲ, ಹಂಗೈತೆ ಮನೆ ಕಡೆ. ಅವ್ರಿಗೆ ನಿಮ್ಮ ಮಗಳು ಇಷ್ಟ ಆಗಿದ್ದಾಳೆ, ಹಾಗಾಗಿ ನನ್ನ ಹತ್ರನೇ ಹೇಳಿದ್ರು ಡೈರೆಕ್ಟಾಗಿ, ನೋಡಿ ಇಂಥವ್ರ ಮನೆ ಹುಡುಗಿ ಅಂತೆ, ಒಂಚೂರು ನೋಡಿ ಮಾತಾಡಿ, ಅವ್ರಿಗೂ ಒಪ್ಪಿಗೆ ಆಯಿತು ಅಂದರೆ ಮಾಡ್ಕೊಳ್ಳೋಣ ಅಂತ. ನೀನೇನು ಹೇಳ್ತೀಯ ಅದ್ರ ಮೇಲೆ ಡಿಪೆಂಡ್ ಆಗುತ್ತಮ್ಮ. ನಾನು ಅವ್ರನ್ನ ಕರ್ಕೊಂಬಂದು ಹೆಣ್ಣು ತೋರಿಸೋ ಕಾರ್ಯಕ್ರಮ ಮಾಡಿಸಿ ಅಂದರೆ ಮಾಡಿಸೇ ಬಿಡ್ತೀನಿ. ಅವರು ಹುಡುಗಿನ ಆಲ್ರೆಡಿ ನೋಡಿ ಒಪ್ಕೊಂಡಿದ್ದಾರೆ. ಈಗ ನೀವೇನು ಹೇಳ್ತೀರ ಅನ್ನೋದೇ ಉಳಿದಿರೋದು.
ಅದು ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ, ನಮ್ಮ ಮಗಳಿಗೆ ಮದುವೆ ಮಾಡೋದು ಬೇಡ ಅನ್ನೋದು ನನ್ನ ಉದ್ದೇಶ. ಆದರೂ ಮನೆ ಕಡೆ ಚೆನ್ನಾಗಿದ್ದಾರೆ, ಅವರೇ ಓದಿಸ್ಕೋತಾರೆ ಅಂತಂದರೆ ಒಂದು ಮಾತು ನಮ್ಮ ಮನೆಯವ್ರನ್ನೂ ಕೇಳ್ಬಿಟ್ಟು ಆಮೇಲೆ ಹೇಳ್ತೀನಿ.
ಸರಿ ಅಮ್ಮ ಆಯಿತು, ನಾನಿನ್ನು ಬರ್ತೀನಿ. ಯಾವುದೇ ವಿಚಾರ ಇದ್ರೂ ನನಗೊಂದು ಫೋನ್ ಮಾಡಿ ತಿಳಿಸ್ಬಿಡಮ್ಮ. ಒಪ್ಪಿಗೆ ಆದರೂ ತಿಳಿಸು, ಆಗಲಿಲ್ಲ ಅಂತಂದರೂ ತಿಳಿಸು. ನಾನು ಅವ್ರಿಗೆ ಹೇಳಬೇಕಲ್ಲ, ಅವರು ಕಾಯ್ತಾ ಇರ್ತಾರೆ.
ಸರಿ ಅಣ್ಣ ಆಯಿತು, ಯಾವುದೇ ವಿಚಾರ ಇದ್ದರೂ ನಾನು ನಿಮಗೆ ಫೋನ್ ಮಾಡಿಸ್ತೀನಿ ಬಿಡಿ ಅಣ್ಣ.
ಸರಿ ಅಮ್ಮ, ಆಗಿದ್ರೆ ನಾನಿನ್ನು ಹೊರಡ್ತೀನಿ.
ಸರಿ ಆಯಿತು. ಅಲ್ಲ, ಶಂಕರಣ್ಣ ಬಂದು ದಿಢೀರಂತ ಮದುವೆ ಗಿದ್ವೆ ಅಂತ ಹೇಳ್ತಿದ್ದಾರೆ. ಹುಡುಗ ಮನೆ ಕಡೆನೂ ಚೆನ್ನಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ನಮ್ಮ ಪರಿಸ್ಥಿತಿ ನೋಡಿದ್ರೆ ನನ್ನ ಮಗಳಿಗೆ ಓದಿಸೋ ಪರಿಸ್ಥಿತಿನಲ್ಲೂ ನಾವಿಲ್ಲ. ಮದುವೆ ಮಾಡಿಕೊಟ್ರೆ ಅವರೇ ಓದಿಸ್ಕೊಂಡ್ರೆ ಇನ್ನೂ ಒಳ್ಳೇದೇ ಅಲ್ವಾ? ಮದುವೆ ಮಾಡಿಬಿಡ್ಲಾ ಏನೋ ಗೊತ್ತಾಯ್ತಿಲ್ವಲ್ಲ. ಸರಿ, ಯೋಚನೆ ಮಾಡ್ತೀನಿ. ಸುಧಾ, ಪಾತ್ರೆ ತೊಳಿತಾ ಇದೆಯಾ ಇನ್ನೂ? ಬಾ, ಬಟ್ಟೆ ಹೋಗ್ಕೊಂಬರೋಣ. ಬಟ್ಟೆಗಳಿದ್ರೆ ತಗೊಂಬಾ. ನಾನು ಒಬ್ಬಳೇ ಹೋಯ್ತಾ ಇದ್ದೀನಿ, ನನಗೂ ಬೇಜಾರಾಗುತ್ತೆ. ಬಾ, ಬೇಗ ಹೋಗೋಣ. ಓ ಜಯಮಕ್ಕ, ನಮ್ಮನೇಲಿ ಬಟ್ಟೆಗಳು ಅವೇ ಕನಕ, ತಗೊಂಡು ಹೋಗ್ಬೇಕಿತ್ತು. ನಾನು ಪಾತ್ರೆ ತೊಳೆದಿಟ್ಬಿಟ್ಟು ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ನೀನು ಬಂದಿದ್ದು ಒಳ್ಳೇದಾಯಿತು. ಇರು, ಬಂದ್ಬಿಡ್ತೀನಿ. ಒಂದು 10 ನಿಮಿಷ ಇರು, ಬಂದ್ಬಿಡ್ತೀನಿ ನಾನು. ಸರಿ ಅಕ್ಕ, ನಡಿ ಹೋಗೋಣ. ನೋಡಕ್ಕ, ಮಳೆ ಬಂದು ರೋಡೆಲ್ಲ ಹೆಂಗೆ ಗಟ್ಲುಗದ್ದೆ ಆಗೈತೆ. ನಡ್ದಾಡಕ್ಕಾದ್ರೂ ಆಗುತ್ತಾ ಈ ರೋಡಲ್ಲಿ? ಒಂಚೂರು ಸಿಮೆಂಟ್ ಗಿಮೆಂಟ್ ಹಾಕಿ ಮಾಡಿಸಿದ್ರಾಗುತ್ತೆ. ಈ ಎಲೆಕ್ಷನಲ್ಲಿ ಗೆದ್ದವರೆಲ್ಲ ದುಡ್ಡೆಲ್ಲ ತಗೊಂಡು ಅವ್ರ ಮನೆ ಒಳಗಡೆ ಬೆಚ್ಚಗೆ ಇಟ್ಕೊಬಿಟ್ಟು ಹಳ್ಳಿ ರೋಡೆಲ್ಲ ಹಿಂಗೆ ಮಾಡಿಟ್ಟವ್ರೆ. ಅನುದಾನಗಳು ಅಂತ ಬಿಡ್ತಾರೆ ಕನಕ. ಅನುದಾನಗಳು ತಗೊಂಡು ಏನು ಮಾಡ್ಸಕ್ಕಲ್ಲ. ಎಲ್ಲ ಅವರವರು ದುರುಪಯೋಗ ಪಡಿಸ್ಕೊಂಡು ತಿನ್ಕೊಂಡು ಉಣ್ಕೊಂಡು ಅವರು ಅವ್ರ ಹೆಂಡತಿ ಅವ್ರ ಮಕ್ಕಳು ಅಂದ್ಕೊಂಡು ಜೀವನ ಮಾಡ್ಕೊಂಡಿರ್ತಾರೆ. ಅಯ್ಯೋ, ನೀನು ಹೇಳೋದು ನಿಜ ಕಣನ್ ಬಾ. ಅಯ್ಯೋ, ಆ ಮೆಂಬರ್ ಇದನ್ನಲ್ಲ, ಅದೇ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಅವ್ನ ಹೆಂಡತಿ ಏನು ಅವನ ಎಲೆಕ್ಷನಲ್ಲಿ ಗೆದ್ದ ಮೇಲೆ ಎರಡು ಎಳೆ ಸರ ಮಾಡಾಕ್ಸ್ಕೊಂಡವಳೆ. ಮಗಳಿಗೆ ಒಂದು ಲಾಂಗ್ ಚೈನ್ ಮಾಡಿಸ್ಕೊಟ್ಟವಳೆ, ಒಂದು ಜೊತೆ ಓಲೆ ಜುಮ್ಕಿ ತಗೊಂಡವಳೆ. ಎಲ್ಲಿಂದ ಬರ್ತದೆ ಅಷ್ಟು ದುಡ್ಡು? ಅಯ್ಯೋ, ಇದಕ್ಕೆ ನನ್ನ ಬಾರಕ, ಹಳ್ಳಿಗಳಿಗೆ ಅನುದಾನಗಳು ಅಂತ ಬಿಡ್ತಾರೆ ಗೌರ್ಮೆಂಟಿಂದ. ಇಷ್ಟು ದುಡ್ಡು, ಇಷ್ಟು ಗ್ರಾಮ ಐತೆ ಅಂದರೆ ಒಂದೊಂದು ಗ್ರಾಮಕ್ಕೆ ಇಷ್ಟಿಷ್ಟು ಅಂತ ಹೇಳಿ ಅನುದಾನಗಳು ಕೊಡ್ತಾರೆ. ಅವೆಲ್ಲನೇ ಯಾರು ಕೇಳಕ್ಕೆ ಹೋಗ್ತಾರೆ? ನಮ್ಮ ಹಳ್ಳಿ ಮುಖ ಹುಳ್ಳಿ ಸಾರು ಏನು ಗೊತ್ತಿಲ್ಲ ನಮ್ಗಳಿಗೆ. ನಮ್ಮ ಪಾಡಿಗೆ ನಾವು ಮನೇಲಿರ್ತೀವಿ. ಅವ್ರು ಬಂದಿದ್ದ ಅನುದಾನಗಳೆಲ್ಲನೂ ತಿನ್ಕೊಂಡು ತಿನ್ಕೊಂಡು ನೋಡು ಹಾಗೆ ಅವ್ರ ಹೆಂಡತಿ ಮಕ್ಕಳಿಗೆ ಒಡವೆ ಮಾಡ್ಸಾಕೊಂಡು ಓಡಾಡ್ಕೊಂಡು ಅವ್ರೆ ಜಾಲಿಯಾಗಿ. ಅಂದಂಗೆ ತಿಂಡಿ ಏನು ಮಾಡಿದಕ್ಕ ನೀನು? ಅಯ್ಯೋ, ತಿಂಡಿಗೆ ಹೋದಲ್ಲ ನೀನು. ಬೆಳಗ್ಗೆ ಎದ್ರೆ ತಿಂಡಿ ಏನಪ್ಪ ಮಾಡೋದು, ಅಡುಗೆ ಏನಪ್ಪ ಮಾಡೋದು ಅನ್ನೋದೇ ಯೋಚನೆ ಕಣೆ. ಯಾ ನನ್ನ ಮಗ ಕಂಡಿಡ್ದ ಕಣೆ ಈ ತಿಂಡಿಯನ್ನ ಶಬ್ದನೇ ಯಾರು ಕಂಡಿಡ್ದ್ರು ಕಣೆ. ಈ ಅಡುಗೆ ಊಟ ತಿಂಡಿ ಇದೆಲ್ಲನೂ ಮಾಡದೇ ಇದ್ದೀರಿ ಏನಾಗೋದು? ಈ ಹಿಂದಿನ ಕಾಲದಲ್ಲಿ ಆದಿಮಾನವರು ಇದ್ರಂತಲ್ಲ, ಗೆಡ್ಡೆ ಗೆಣಸು ತಿನ್ಕೊಂಡು ಹಂಗಿದ್ದಿದ್ರೆ ಏನಾಗೋದು ಮನುಷ್ಯ? ಈಗ ಅಡುಗೆ ಮಾಡು, ತಿಂಡಿ ಮಾಡು, ಅಯ್ಯೋ ಆ ಪಾತ್ರೆಗಳಾಯ್ತು ಒಂದು ರಾಶಿ ಪಾತ್ರೆ ಉಜ್ಜು, ಅಬ್ಬಾ ದೇವ್ರೆ, ಹುಸಿ ಕೆಲಸ ಆಯ್ತದವ ನಮ್ಗೆ. ಈ ಮಳೆಗಾಲದಲ್ಲಿ ಬೇರೆ ಆ ಸೌದೆಗಳು ಬೇರೆ ನೆಂದು ಹೋಗಿರ್ತವೆ. ಆ ಸೌದೆಗಳು ತಗೊಂಡೋಗಿ ಉಫ್ಫ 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 ಅಂತ ಉರ್ಬಿ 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 ನಮ್ಮ ಇದ್ದಿದ್ದೆ ಶ್ವಾಸಕೋಶ ಎಲ್ಲ ನೋವು ಬಂದ್ಬಿಡುತ್ತೆ. ಆ ಹಸಿ ಸೌದೆ ಹೊಗೆ ಹೊಗೆ ಕಣೆ. ಅಯ್ಯೋ ದೇವ್ರೆ, ಯಾರಿಗಪ್ಪ ಬೇಕು ಈ ಸಂಸಾರ, ಈ ಮನೆ, ಈ ಮಕ್ಕಳು, ಈ ಅಡುಗೆ ತಿಂಡಿ ಊಟ ಅನ್ನಿಸ್ಬಿಡುತ್ತೆ ನಮಗಂತೆ. ಅದು ನಿಜನೇ ಕಣಂತ ಬಾರಕ್ಕ. ಅಯ್ಯೋ, ನನಗೂ ಹಾಗೆ ಅನ್ನಿಸ್ಬಿಡುತ್ತೆ. ಬೆಳಿಗ್ಗೆ ಎದ್ದು ತಿಂಡಿ ಏನು ಮಾಡೋದು, ಎದ್ದು ಹೇಳ್ತಿದ್ದಂಗೆ ಅಯ್ಯೋ ತಿಂಡಿ ಏನು ಮಾಡಲಿ ಅನ್ನೋ ಯೋಚನೆ ಯೋಚನೆ. ಅಯ್ಯೋ, ಏನು ಮಾಡಿ ಸಾಯೋದು ಬಾರಕ್ಕ. ನನಗೂ ಹಂಗೆ ಅನಿಸುತ್ತೆ ಒಂದ್ಸರಿ, ಈ ತಿಂಡಿ ಅಡುಗೆ ಊಟ ಎಲ್ಲ ಬಿಟ್ಬಿಟ್ಟು ಗೆಡ್ಡೆ ಗೆಣಸು ತಿನ್ಕೊಂಡಿದ್ದೀರಿ ಏನಾಗೋದು ಮನುಷ್ಯ ಅಂತವ. ನೋಡಕ್ಕ, ಈ ಕಡೆ ಕೆರೆ ನೀರೆಲ್ಲ ಅಲ್ಲಿ ಕೋಡಿ ಬಿದ್ದೈತೆ. ಓಹೋ, ಮಕ್ಕಳು ಮರಿನೆಲ್ಲ ಹುಷಾರಾಗಿ ನೋಡ್ಕೋಬೇಕು. ಆ ಮಕ್ಳುಗಳು ಹೇಳಿದ ಮಾತೇ ಕೇಳೋದಿಲ್ಲ. ಆಟ ಆಡ್ಕೊಂಡು ಆಟ ಆಡ್ಕೊಂಡು ಈ ಕೆರೆ ಏರಿ ಮೇಲೆ ಅಲ್ಲಿ ಇಲ್ಲಿ ಸುತ್ತಾ ಇರ್ತವೆ. ಅಯ್ಯೋ, ನೀನು ಹೇಳೋದು ನಿಜ ಸುಧಾ. ಈ ಕೆರೆ ಕೋಡಿ ಬಿದ್ದಿರ್ತವ, ಬಾವಿಗಳು ಎಲ್ಲ ತುಂಬಿಟ್ಟಿರ್ತವೆ. ಈ ಮಕ್ಳುಗಳು ಹಿಡಿಯೋದೇ ಒಂದು ಹರಸಾಹಸ ಆಗೋಯ್ತದೆ. ಈಗ ಬೇರೆ ಸ್ಕೂಲ್ಗಳಿಗೆ ಬೇರೆ ರಜೆ ಕೊಟ್ಬಿಟ್ಟವ್ರೆ. ಅಯ್ಯೋ ದೇವ್ರೆ, ಯಾವಾಗಾರ ಸ್ಕೂಲ್ ಸ್ಟಾರ್ಟ್ ಆಗುತ್ತೋ ಅನ್ನೋಂಗೆ ಆಗ್ಬಿಟ್ಟೈತೆ ನನಗಂತವೆ. ಓಹೋ ನೋಡ್ಸುದಾ, ಆಗಲೇ ಸರೋಜಿನ ಬಂದಿರಂಗವಳು ನೋಡು. ಅವಳನ್ನಂತೂ ನಾನು ಮಾತಾಡ್ಸೋದಿಲ್ಲ, ನೀನೇ ಹೋಗಿ ಹೇಳು ಬೇಗ ಬೇಗ ಹೊಕ್ಕಬ ಅಂತ.
ಅವಳನ್ನ ಕಂಡ್ರೆ ನನಗಾಗೋದಿಲ್ಲ ಕಣೆ, ಯಾವಾಗ ನೋಡಿದ್ರು ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಿರ್ತಾಳೆ. ನೋಡು, ಮಾತಾಡೋದು ಕೇಳ್ಬಿಟ್ರೆ ನನಗೆ ಮೈಯೆಲ್ಲ ಉರಿತಾ ಇರ್ತದೆ ಹಂಗೇನೇನೆ. ಕೊತ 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 ಅಂತ ಕುದೀತಾ ಇರ್ತದೆ ಮನ್ಸಲ್ಲಿ ನನಗೆ. ಇರು, ಇನ್ನೇನು ಆಗಿರೋ ಥರ ಅವೇ ಎಲ್ಲನೂ ಒಗ್ದು ಹಿಂಡಾಕಿರಂಗೆ ಅವಳೆ ಕೈಕಾಲು ತೊಳ್ಕೊತಾಳೆ. ಆಗಲಿ ಹೋಗೋಣ ಇರು. ಆಯ್ತೇನೆ ಸರೋಜಿ, ಬಟ್ಟೆ ಎಲ್ಲ ಒಗ್ದು? ಓ ಸುಧಕ್ಕ ಅವರು, ಹ್ಞೂ ಕಣಕ್ಕ ಆಯಿತು. ನಾನು ಆವಾಗಲೇ ಬಂದ್ಬಿಟ್ಟಿದ್ದೆ, ಎಲ್ಲ ಒಗ್ದಾಯ್ತು. ಬನ್ನಿ ಒಕ್ಕ ಬನ್ನಿ. ಆಗಿದೆ, ಎತ್ಕೊಂಡು ಹೋಗಕ್ಕೆ ಕೇಳ ಸುಧಾ. ಬನ್ನಿ ಒಕ್ಕ ಬನ್ನಿ ಅಂತ ಅಲ್ಲೇ ನಿಂತ್ಕೊಬಿಟ್ರೆ ಎತ್ಕೊಂಡು ಹೋಗಕ್ಕೆ ಕೇಳ ಅವಳು ಬಾ ಪುಟ್ಟಿ ಎಲ್ಲನವೇ. ನಾವು ಒಕ್ಕಳದು ನಮ್ಗೆ ಗೊತ್ತು ಕಣಂತೆ. ಏನೋ ಅವಳು ಹೇಳಿನೇ ಹೋಗಿಬೇಕಾ? ಏನು ಇವ್ರ ಅಪ್ಪ ಮನೆದು ಕಲ್ಲು ಕೆರೆ ಎಲ್ಲವ ಹೇಳಕ್ಕೆ ಬಂದ್ಬಿಟ್ಲು. ನಂದಾಗೈತಿ ಬನ್ನಿ ಒಕ್ಕಳಿ ಅಂತವ. ನೋಡ್ ಜಯಕ್ಕ, ಸುಮ್ಮನೆ ನನ್ನ ಜೊತೆ ಕಾಲು ಕೆರ್ಕೊಂಡು ಜಗಳ ಬರಬೇಡ. ನಾನು ನಿನ್ನ ಹತ್ರ ಏನೂ ಮಾತಾಡಿಲ್ಲ. ಬಿಡ್ ಜಯಕ್ಕ, ಹೋಗ್ಲಿ, ಅವ್ರದ್ದು ಆಗೈತಾನೆ, ಎತ್ಕೊಂಡು ಹೋಯ್ತಾಳೆ ಇವಾಗ. ನಾವು ಹೋಗಿ ಒಕ್ಕೊಂಡ್ರಾಯ್ತು. ಮತ್ತೆ ಏನು ಪಿಂಕವಾಗಿ ಹೇಳ್ತಾಳೆ, ಬನ್ನಿ ಹೊಕ್ಕಳಿ ಅಂತವ. ನಮಗೇನು ಹೊಗ್ಗೆದು ಗೊತ್ತಿಲ್ವಾ? ಬಟ್ಟೆ ತಗೊಂಡು ಕೆರೆಗೆ ಬಂದಿದ್ದೀವಿ ಅಂದರೆ ಹೊಗ್ಗೆ ಗೊತ್ತಾಗೋದಿಲ್ವಾ ನಮಗೆ?